Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 April 11 ಮತ್ತು 12ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join 2 learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join 2 learn ಆ್ಯಪ್ನಲ್ಲಿ ಹಾಗೂ join 2 learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭೀಮಾ ಜುವೆಲ್ಸ್ನ ಬ್ರ್ಯಾಂಡ್ ರಾಯಭಾರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಮ್ ಚರಣ್, ಜೂನಿಯರ್ NTR, Allu Arjun, Mahesh Babu. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಸೊ ತೆಲುಗು ಆಕ್ಟರ್ ರಾಮ್ ಚರಣ್ ಅವರು ಭೀಮಾ ಜುವೆಲ್ಸ್ನ ಬ್ರ್ಯಾಂಡ್ ರಾಯಭಾರಿಯಾಗಿ ರೀಸೆಂಟ್ ಆಗಿ ಆಯ್ಕೆಯಾಗಿರ್ತಾರೆ. ಸೊ ಈ ಭೀಮಾ ಜುವೆಲ್ಸ್ ಅನ್ನುವಂತಹ ಜ್ಯುವೆಲರಿ ಬ್ರ್ಯಾಂಡ್ ಏನಿದೆ 1925ರಲ್ಲಿ ಸ್ಟಾರ್ಟ್ ಆಗುತ್ತೆ. ಇದರ ಕೇಂದ್ರ ಕಚೇರಿ, ಮುಖ್ಯ ಕಚೇರಿ ಇರೋದು ಕೇರಳದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಅದೇ ರೀತಿ ರಾಮ್ ಚರಣ್ ಅವರು ಆಕ್ಟ್ ಮಾಡಿರುವಂತಹ RRR ಮೂವಿಯ ನಾಟು ನಾಟು ಗೀತೆ, ನಾಟು ನಾಟು ಸಾಂಗ್ ಏನಿದೆ ಇದಕ್ಕೆ ಆಸ್ಕರ್ ಪ್ರಶಸ್ತಿ ಕೂಡ ಸಿಕ್ಕಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಾಮ್ ಚರಣ್ ಅವರು ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, RRR movie. ಇದನ್ನ ಯಾರು ಡೈರೆಕ್ಟ್ ಮಾಡಿದ್ರು ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದು ನಿಮ್ಮ ಹೋಮ್ ವರ್ಕ್. ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಬೇಕು RRR ಮೂವಿಯ ಡೈರೆಕ್ಟರ್ ಯಾರು ಅಂತ. ಮುಂದಿನ ಪ್ರಶ್ನೆ, RBI ರಾಷ್ಟ್ರೀಕರಣಗೊಂಡಿದ್ದು ಯಾವಾಗ ಅಂತ ಪ್ರಶ್ನೆ. ಆಯ್ಕೆಗಳು 1935, 1947, 1949, 1952. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಬಹಳ ಇಂಪಾರ್ಟೆಂಟ್ ಇದು ಪಾಯಿಂಟ್, ಯಾಕಂದ್ರೆ RBI 1949ರಲ್ಲಿ ರಾಷ್ಟ್ರೀಕರಣಗೊಳ್ಳುತ್ತೆ. RBI ಸ್ಥಾಪನೆ ಆಗಿದ್ದು ಯಾವಾಗ ಅಂತಂದ್ರೆ 1935ರಲ್ಲಿ RBI ಸ್ಥಾಪನೆ ಆಗುತ್ತೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕಾಯ್ದೆ 1934ರ ಪ್ರಕಾರ RBIನ ಸ್ಥಾಪನೆ ಮಾಡ್ತಾರೆ. RBI ಯಾವ ಆಯೋಗದ ಶಿಫಾರಸಿನ ಮೇರೆಗೆ ಒಂದು ಸ್ಥಾಪನೆ ಆಯಿತು ಅಥವಾ ರಚನೆ ಆಯಿತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಹಿಲ್ಟನ್ ಯಂಗ್ ಕಮಿಷನ್ ಅಥವಾ ಹಿಲ್ಟನ್ ಯಂಗ್ ಆಯೋಗ ಅಂತ ಕರಿತೀವಿ. ಹಿಲ್ಟನ್ ಯಂಗ್ ಆಯೋಗದ ಒಂದು ರೆಕಮೆಂಡೇಶನ್ ಮೇಲೆ RBIನ ಸ್ಥಾಪನೆ ಮಾಡ್ತಾರೆ. ನಿಮ್ಮ ಪ್ರೀವಿಯಸ್ ಎಕ್ಸಾಮ್ ನಲ್ಲಿ ಈ ಪಾಯಿಂಟ್ ಅನ್ನ ಕೇಳಿದ್ದಾರೆ, ಹಿಲ್ಟನ್ ಯಂಗ್ ಕಮಿಷನ್ ನೆನಪಿನಲ್ಲಿ ಇಟ್ಕೋಬೇಕು. ಈ ಆಯೋಗದ ಶಿಫಾರಸಿನ ಮೇರೆಗೆ RBI ಸ್ಥಾಪನೆ ಆಗುತ್ತೆ.
RBI ತನ್ನ ಕಾರ್ಯವನ್ನ 1935 ಏಪ್ರಿಲ್ 1ರಿಂದ ಆರಂಭ ಮಾಡ್ತು. ಮುಂದೆ 1949ರಲ್ಲಿ RBI ಏನಾಗುತ್ತೆ? ರಾಷ್ಟ್ರೀಕರಣಗೊಳ್ಳುತ್ತೆ. ಸರ್ ಓಸ್ಬೋರ್ನ್ ಸ್ಮಿತ್ ಇವರು RBIನ ಮೊದಲ ಗವರ್ನರ್ ಆಗಿದ್ರು. ಯಾರು ಮೊದಲ ಗವರ್ನರ್? RBIನ ಮೊದಲ ಗವರ್ನರ್ ಸರ್ ಓಸ್ಬೋರ್ನ್ ಸ್ಮಿತ್ RBIನ ಪ್ರಥಮ ಗವರ್ನರ್ ಆಗಿದ್ರು. RBIನ ಪ್ರಸ್ತುತ ಗವರ್ನರ್ ಯಾರಿದ್ದಾರೆ? ಶಕ್ತಿಕಾಂತ್ ದಾಸ್. ಶಕ್ತಿಕಾಂತ್ ದಾಸ್ RBIನ ಪ್ರಸ್ತುತ ಗವರ್ನರ್ ಇದ್ದಾರೆ. ಇವರು RBIನ 25ನೇ ಗವರ್ನರ್ ಆಗಿದ್ದಾರೆ. ಪ್ರೆಸೆಂಟ್ RBIನ 25th governor ಆಗ್ತಾರೆ. ಮುಂದೆ 1938ರಲ್ಲಿ ಮೊದಲ ಬಾರಿಗೆ RBI ಏನ್ ಮಾಡುತ್ತೆ? ನೋಟುಗಳನ್ನ ವಿತರಿಸುತ್ತೆ 1938ರಲ್ಲಿ. ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, RBI ಈ ಕೆಳಗಿನ ಯಾವ ದೇಶದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸಿದೆ ಅಂತ. ಸೊ ಭಾರತ ಮಾತ್ರ ಅಲ್ಲ, ಭಾರತದ ಜೊತೆಗೆ ಇನ್ನೂ ಎರಡು ದೇಶಗಳ ಒಂದು ಬ್ಯಾಂಕ್ ಆಗಿ ಕೂಡ RBI ಕೆಲಸವನ್ನ ಮಾಡಿರುತ್ತೆ. ಆಯ್ಕೆಗಳು ಮಯನ್ಮಾರ್, ಪಾಕಿಸ್ತಾನ್, ಮಯನ್ಮಾರ್ ಮತ್ತು ಪಾಕಿಸ್ತಾನ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಮಯನ್ಮಾರ್ ಮತ್ತು ಪಾಕಿಸ್ತಾನದ ಬ್ಯಾಂಕ್ ಆಗಿ ಕೂಡ RBI ಕೆಲಸ ಮಾಡಿದೆ. 1937ರಲ್ಲಿ ಮಯನ್ಮಾರ್ ಅಂದ್ರೆ ಭಾರತದಿಂದ ಬೇರ್ಪಡುತ್ತೆ. ಮುಂದೆ ಜಪಾನಿಗರು ಮಯನ್ಮಾರ್ನ ವಶಪಡಿಸಿಕೊಳ್ತಾರೆ. ಅಲ್ಲಿಯ ತನಕ 1947ರ ತನಕ ಮಯನ್ಮಾರ್ನ ಬ್ಯಾಂಕ್ ಆಗಿ ಕೂಡ RBI ಕೆಲಸ ಮಾಡಿರುತ್ತೆ. ಮುಂದೆ ಭಾರತದಿಂದ ಪಾಕಿಸ್ತಾನ್ ಸಪರೇಟ್ ಆಗುತ್ತೆ. ಪಾಕಿಸ್ತಾನ್ ರಚನೆಗೊಂಡು ಅದರ ಬಳಿಕ ಕೂಡ RBI ಏನ್ ಮಾಡುತ್ತೆ? ಪಾಕಿಸ್ತಾನದ ಬ್ಯಾಂಕ್ ಆಗಿ ಕೂಡ ಕೆಲಸವನ್ನ ಮಾಡುತ್ತೆ. ಮುಂದೆ ಪಾಕಿಸ್ತಾನದ ಬ್ಯಾಂಕ್, ಪಾಕಿಸ್ತಾನದ ಕೇಂದ್ರೀಯ ಬ್ಯಾಂಕ್ 1948ರಲ್ಲಿ ರಚನೆ ಆಯಿತು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ಸಂಸ್ಥೆ ಕರ್ನಾಟಕ ಪೊಲೀಸ್ ಇಲಾಖೆಗೆ 33 ಕೋಟಿ ರೂಪಾಯಿಗಳಷ್ಟು ಆರ್ಥಿಕ ನೆರವನ್ನ ನೀಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅದಾನಿ ಗ್ರೂಪ್, ರಿಲಯನ್ಸ್ ಇಂಡಸ್ಟ್ರೀಸ್, ಇನ್ಫೋಸಿಸ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಇನ್ಫೋಸಿಸ್ ಏನ್ ಮಾಡಿದೆ, ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆಗೆ ಸುಮಾರು 33 ಕೋಟಿ ರೂಪಾಯಿಗಳಷ್ಟು ಆರ್ಥಿಕ ನೆರವನ್ನ ನೀಡಿರುತ್ತೆ. ಯಾಕೆ ಇದನ್ನ ಕೊಟ್ಟಿದ್ದಾರೆ ಅಂದ್ರೆ ಸೈಬರ್ ಅಪರಾಧ ಚಟುವಟಿಕೆಗಳನ್ನ ಕಡಿವಾಣ ಹಾಕೋದಕ್ಕೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಈ 33 ಕೋಟಿ ರೂಪಾಯಿಗಳಷ್ಟು ಒಂದು ಅಮೌಂಟ್ ಅನ್ನ ಇನ್ಫೋಸಿಸ್ ಕರ್ನಾಟಕದ ಪೊಲೀಸ್ ಇಲಾಖೆಗೆ ಕೊಟ್ಟಿರುತ್ತೆ. ಹಾಗೆ ಇನ್ಫೋಸಿಸ್ನ ಸುಧಾಮೂರ್ತಿಯವರು ಕೂಡ ರೀಸೆಂಟ್ ಆಗಿ ಸುದ್ದಿಯಲ್ಲಿದ್ದಾರೆ. ಕಾರಣ ಏನು ಅಂತಂದ್ರೆ ಸುಧಾಮೂರ್ತಿಯವರು ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡಿದ್ರು. ರೀಸೆಂಟ್ ಆಗಿ ರಾಜ್ಯಸಭೆಯ ಒಂದು ನಾಮನಿರ್ದೇಶನ ಮಾಡ್ತಾರೆ. ಯಾರನ್ನ? ಸುಧಾಮೂರ್ತಿಯವರನ್ನ. ಯಾರು ಇವರನ್ನ ನಾಮನಿರ್ದೇಶನ ಮಾಡಿದ್ರು? ದ್ರೌಪದಿ ಮುರ್ಮು ಅವರು ನಾಮನಿರ್ದೇಶನ ಮಾಡಿದ್ರು. ಅವರು ನಮ್ಮ ಭಾರತದ ರಾಷ್ಟ್ರಪತಿ ಇದ್ದಾರೆ. ಆ ಪಾಯಿಂಟ್ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಚಂದ್ರನ ಸುತ್ತ ನಿಗೂಢ ಸರ್ಫ್ ಬೋರ್ಡ್ ಅನ್ನ ಇತ್ತೀಚೆಗೆ ಯಾವ ಸಂಸ್ಥೆ ಪತ್ತೆ ಹಚ್ಚಿದೆ ಅಂತ ಪ್ರಶ್ನೆ. ಆಯ್ಕೆಗಳು ನಾಸಾ, ಇಸ್ರೋ, ಜಾಕ್ಸಾ, ಮೇಲಿನ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ನಾಸಾ ಏನ್ ಮಾಡಿದೆ, ಚಂದ್ರನ ಸುತ್ತ ಸುತ್ತುತ್ತಿರುವಂತಹ ಬೆಳ್ಳಿಯ ಒಂದು ಸರ್ಫ್ ಬೋರ್ಡ್ ಆಕೃತಿಯ ನಿಗೂಢ ವಸ್ತುವೊಂದನ್ನ ಪತ್ತೆ ಮಾಡಿರುತ್ತೆ. ತನ್ನ ಲೂನಾರ್ ಆರ್ಬಿಟರ್ ಮೂಲಕ ಈ ಚಿತ್ರಗಳನ್ನ ಸೆರೆ ಹಿಡಿದಿದೆ. ಬಹಳ ಇಂಪಾರ್ಟೆಂಟ್. ನಾಸಾ ಈ ಒಂದು ಅನ್ವೇಷಣೆಯನ್ನ ಮಾಡಿದೆ. ತನ್ನ ಲೂನಾರ್ ಆರ್ಬಿಟರ್ ಮೂಲಕ ಈ ಚಿತ್ರಗಳನ್ನ ಪತ್ತೆ ಮಾಡಿರುತ್ತೆ. ಚಂದ್ರನ ಸುತ್ತ ಸುತ್ತುತ್ತಿರುವಂತಹ ಒಂದು ಬೆಳ್ಳಿಯ ಸರ್ಫ್ ಬೋರ್ಡ್ ಆಕೃತಿಯ ವಸ್ತು ಆಗಿರುತ್ತೆ. ಹಾಗೆ ರೀಸೆಂಟ್ ಆಗಿ ಚಂದ್ರನಿಗೆ ಸಂಬಂಧಪಟ್ಟಂತೆ ಶಿವಶಕ್ತಿ ಪಾಯಿಂಟ್ ಕೂಡ ಸುದ್ದಿಯಲ್ಲಿದೆ. ಏನಿದು ಶಿವಶಕ್ತಿ ಪಾಯಿಂಟ್? ಭಾರತದ ಚಂದ್ರಯಾನ 3ರ ಲ್ಯಾಂಡರ್ ಆಗಿದ್ದಂತಹ ವಿಕ್ರಮ್ ಚಂದ್ರನ ಮೇಲೆ ಇಳಿದಂತಹ ಸ್ಥಳಕ್ಕೆ ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಶಿವಶಕ್ತಿ ಪಾಯಿಂಟ್. ಈ ಒಂದು ವಿಷಯ ತಮಗೆ ಗೊತ್ತಿರಬೇಕು. ಹಾಗೆ ಇಸ್ರೋ ಕೂಡ ಹಲವಾರು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಒಂದು ಏನು ಅಂದ್ರೆ ಯೋಮಿತ್ರ. ಸೊ ಯೋಮಿತ್ರ ಅನ್ನೋದು ಇಸ್ರೋದು ಒಂದು ಗಗನ್ಯಾನ್ ಮಿಷನ್ ನ ಭಾಗವಾಗಿ ಅಭಿವೃದ್ಧಿಪಡಿಸಿರುವಂತಹ ಒಂದು ಹುಮನಾಯ್ಡ್ ರೋಬೋಟ್ ಆಗುತ್ತೆ ಯೋಮಿತ್ರ. ಹಾಗೆ ರೀಸೆಂಟ್ ಆಗಿ ಪುಷ್ಪಕ್ ಅನ್ನುವಂತಹ ಒಂದು ವಿಮಾನಕ್ಕೂ ಕೂಡ ಇಸ್ರೋ ಸುದ್ದಿಯಲ್ಲಿದೆ. ಈ ಪುಷ್ಪಕ್ ಅನ್ನೋದು ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗುತ್ತೆ. ಇದನ್ನ ಕೂಡ ರೀಸೆಂಟ್ ಆಗಿ ಪರೀಕ್ಷಾರ್ಥವಾಗಿ ಉಡಾವಣೆ ಮತ್ತು ಅದರ ಪರೀಕ್ಷೆಯನ್ನ ಮಾಡಿರ್ತಾರೆ. ಮುಂದಿನ ಪಾಯಿಂಟ್ ಅನ್ನ ನೋಡೋಣ. ಮುಂದಿನ ಪ್ರಶ್ನೆ, ಹೆಪಟೈಟಿಸ್ ಪ್ರಕರಣದಲ್ಲಿ ಭಾರತ ಜಗತ್ತಿನಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ, 4ನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಹೆಪಟೈಟಿಸ್ ಬಿ ಪ್ರಕರಣದಲ್ಲಿ, ಹೆಪಟೈಟಿಸ್ ಪ್ರಕರಣದಲ್ಲಿ ಇಡೀ ಜಗತ್ತಿನಲ್ಲಿ ಭಾರತ 2ನೇ ಸ್ಥಾನದಲ್ಲಿ ಬರುತ್ತೆ. 1ನೇ ಸ್ಥಾನದಲ್ಲಿ ಚೀನಾ ಬರುತ್ತೆ. ರೀಸೆಂಟ್ ಆಗಿ ಒಂದು ವರದಿ ಬಿಡುಗಡೆ ಆಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ವರದಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಏನಿದು ವರದಿ ಅಂದ್ರೆ 2024ರ ಗ್ಲೋಬಲ್ ಹೆಪಟೈಟಿಸ್ ಬಿ ವರದಿ ಅಥವಾ ಹೆಪಟೈಟಿಸ್ ವರದಿ ಆಗುತ್ತೆ. ಈ ವರದಿ ಏನ್ ಹೇಳುತ್ತೆ ಅಂತಂದ್ರೆ ಜಗತ್ತಿನಲ್ಲಿ 25.4 ಕೋಟಿ ಮಂದಿ ಹೆಪಟೈಟಿಸ್ ಬಿ ಇಂದ ಬಳಲ್ತಾ ಇದ್ದಾರೆ ಮತ್ತು 5 ಕೋಟಿ ಮಂದಿ ಹೆಪಟೈಟಿಸ್ ಸಿ ಇಂದ ಬಳಲ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ವರದಿ ಹೇಳುತ್ತೆ. ಸುಮಾರು 27.5ರಷ್ಟು ಪ್ರಕರಣಗಳು ಚೀನಾದಲ್ಲಿ ಕಂಡು ಬರ್ತಾ ಇದೆ ಅಂತ ಕೂಡ ಈ ಒಂದು ವರದಿಯಲ್ಲಿ ಗೊತ್ತಾಗುತ್ತೆ. ಬಟ್ ನಮಗೆ exam point of view important ಏನು ಅಂತಂದ್ರೆ ಹೆಪಟೈಟಿಸ್ ಬಿ ಯಾವುದರಿಂದ ಬರುತ್ತೆ, ಕಾಸುವಲ್ ಏಜೆಂಟ್ ಏನು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಹೆಪಟೈಟಿಸ್ ಬಿ ವೈರಸ್ HBV ಇಂದ ಈ ಹೆಪಟೈಟಿಸ್ ಬರುತ್ತೆ. ಇದು ಮುಖ್ಯವಾಗಿ ಚರ್ಮದ ಒಂದು ಬಣ್ಣ ಕೂಡ ಹಳದಿಗೆ ಟರ್ನ್ ಆಗುತ್ತೆ, ಅದರ ಒಂದು ಲಕ್ಷಣ ಹೆಪಟೈಟಿಸ್ ಬಿ ಇದು. But exam point of view ಅದರ ಒಂದು virus important. Hepatitis B virus ಇಂದ ಬರುತ್ತೆ.
ಹಾಗೆ ರೀಸೆಂಟ್ ಆಗಿ HPV ಅನ್ನೋದು ಕೂಡ ಇಂಪಾರ್ಟೆಂಟ್ ಇದೆ. HPV ಅನ್ನೋದೇನು ಅಂದ್ರೆ ಹ್ಯೂಮನ್ ಪ್ಯಾಪಿಲೋಮ್ ವೈರಸ್. ಇದು ಕೂಡ ಸುದ್ದಿಯಲ್ಲಿದೆ. ಇದು ಯಾವುದರ ಕಾಜುವಲ್ ಏಜೆಂಟ್? ಇದು ಗರ್ಭಕಂಠ ಕ್ಯಾನ್ಸರ್, ಸರ್ವಿಕಲ್ ಕ್ಯಾನ್ಸರ್ದು ಈ ಒಂದು HPV ಇಂದ ಬರುತ್ತೆ. ಗರ್ಭಕಂಠ ಕ್ಯಾನ್ಸರ್, ಸರ್ವಿಕಲ್ ಕ್ಯಾನ್ಸರ್ ಅಂತ ಕೂಡ ನಾವು ಇಂಗ್ಲಿಷ್ ನಲ್ಲಿ ಕರಿತೀವಿ. ಸೊ ಅದು HPV ಇಂದ ಬರುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಏನ್ ಕೇಳ್ತಾರೆ, ಮ್ಯಾಚ್ the following ಅಲ್ಲಿ ಈ ಕಡೆ ಡಿಸೀಸಸ್ ಕೊಡ್ತಾರೆ, ಈ ಕಡೆ ಕಾಸುವಲ್ ಏಜೆಂಟ್ ಕೊಡ್ತಾರೆ. ಹಾಗಾಗಿ ಇದನ್ನ ನೆನಪಿನಲ್ಲಿ ತಾವು ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಸೈಮನ್ ಹ್ಯಾರಿಸ್ ಇತ್ತೀಚೆಗೆ ಯಾವ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಐರ್ಲೆಂಡ್, ಡೆನ್ಮಾರ್ಕ್, ಕೆನಡಾ, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಐರ್ಲೆಂಡ್ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಐರ್ಲೆಂಡ್ ದೇಶದ ನೂತನ ಪ್ರಧಾನಿಯಾಗಿ ಸೈಮನ್ ಹ್ಯಾರಿಸ್ ಅವರು ಆಯ್ಕೆಯಾಗಿದ್ದಾರೆ. ಒಂದು ವಿಶೇಷತೆ ಏನು ಅಂತಂದ್ರೆ, ಐರ್ಲೆಂಡ್ ದೇಶದ ಅತ್ಯಂತ ಕಿರಿಯ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಯಾರು? ಸೈಮನ್ ಹ್ಯಾರಿಸ್ ಅವರು ಪಾತ್ರರಾಗ್ತಾ ಇದ್ದಾರೆ. ಇನ್ನು ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಐರ್ಲೆಂಡ್ ಈ ಭಾಗದಲ್ಲಿ ಬರುತ್ತೆ. ಐರ್ಲೆಂಡ್ ಉತ್ತರ ಅಟ್ಲಾಂಟಿಕ್ ಸಾಗರದಲ್ಲಿರುವಂತಹ ಒಂದು ದ್ವೀಪ ದೇಶ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಇದು. ಎಲ್ಲಿ ಬರುತ್ತೆ? ಜಿಯೋಗ್ರಫಿಕಲ್ ಆಗಿ ಉತ್ತರ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಬರುತ್ತೆ. ಮುಂದಿನ ಪ್ರಶ್ನೆ, ಮಾರ್ಸೆಲಿನೋ ಅಜಾದ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದವರು ಅಂತ ಪ್ರಶ್ನೆ. ಆಯ್ಕೆಗಳು ಶ್ರೀಲಂಕಾ, ಬಾಂಗ್ಲಾದೇಶ್, ಪೆರು, ಪಾಕಿಸ್ತಾನ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಇವರು ಪೆರು ದೇಶದವರಾಗ್ತಾರೆ, ಮಾರ್ಸೆಲಿನೋ ಅಜಾದ್. ಯಾಕೆ ಇವರು ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ, ಪ್ರಸ್ತುತ ಭೂಮಿಯ ಮೇಲೆ ವಾಸ ಮಾಡ್ತಾ ಇರುವಂತಹ ಅತ್ಯಂತ ಹಿರಿಯ ವ್ಯಕ್ತಿ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ. ಇವರಿಗೆ 124ನೇ ಹುಟ್ಟುಹಬ್ಬವನ್ನ ರೀಸೆಂಟ್ ಆಗಿ ಆಚರಣೆ ಮಾಡ್ಕೋತಾರೆ. ಬಟ್ ರೀಸೆಂಟ್ ಆಗಿ Guinness Book of World Records ನಲ್ಲಿ ಒಂದು ದಾಖಲೆ ಆಗತ್ತೆ. ಏನು ಅಂತಂದ್ರೆ, ಬ್ರಿಟನ್ ದೇಶದ ಒಬ್ಬ ವ್ಯಕ್ತಿ ಜಾನ್ ಆಲ್ಫ್ರೆಡ್ ಅವರು ಅತ್ಯಂತ ಹಿರಿಯ ವ್ಯಕ್ತಿ ಅನ್ನೋದು ದಾಖಲೆ ಆಗತ್ತೆ. ಅವರ ವರ್ಷ ಎಷ್ಟು ಅಂತಂದ್ರೆ ಅವರಿಗೆ 111 ವರ್ಷ ಆಗಿರುತ್ತೆ. ಬಟ್ ಇವಾಗ ಪೆರು ದೇಶ ಏನ್ ಹೇಳ್ತಾ ಇದೆ ಅಂದ್ರೆ, ನಮ್ಮ ದೇಶದಲ್ಲಿಯೂ ಕೂಡ ಒಬ್ಬ ಹಿರಿಯ ವ್ಯಕ್ತಿ ಇದ್ದಾರೆ, ಅವ್ರ ವಯಸ್ಸು 124. ರೀಸೆಂಟ್ ಆಗಿ 124ನೇ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡ್ರು. ಅವರ ಹೆಸರು ಮಾರ್ಸೆಲಿನೋ ಅಜಾದ್. ಈ ಒಂದು ವ್ಯಕ್ತಿಯ ಬಗ್ಗೆ ಕೂಡ ನಾವಿವತ್ತು ಡಿಸ್ಕಸ್ ಮಾಡ್ತಾ ಇದೀವಲ್ವಾ. ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ ನಲ್ಲಿ, ನಮ್ಮ ಹಳೆಯ ಕ್ಲಾಸ್ ನಲ್ಲಿ ಜಾನ್ ಆಲ್ಫ್ರೆಡ್ ಬಗ್ಗೆ ಕೂಡ ನಾವು ಡಿಸ್ಕಷನ್ ಮಾಡಿದೀವಿ. ಆ ಪಾಯಿಂಟ್ ತಮಗೆ ಗೊತ್ತಿರಬೇಕು. ಜಾನ್ ಆಲ್ಫ್ರೆಡ್ ಅವರು ರೀಸೆಂಟ್ ಆಗಿ 111 ವರ್ಷ ಅಂತ ಹೇಳಿ ಅತ್ಯಂತ ಹಿರಿಯ ವ್ಯಕ್ತಿ ಅಂತ ಹೇಳಿ ದಾಖಲೆ ಆಗುತ್ತೆ Guinness Book of World Records ನಲ್ಲಿ. ಬಟ್ ಇವಾಗ ಪೆರು ಏನು ಹೇಳ್ತಾ ಇದೆ, ನಮ್ಮ ದೇಶದ ಯಾರು ಮಾರ್ಸೆಲಿನೋ ಅಜಾದ್ ಅವ್ರಿಗೆ 124 ವರ್ಷ ಅಂತ ಹೇಳಿ ಹೇಳ್ತಾ ಇದೆ. ಹಾಗಾಗಿ ಈ ಪಾಯಿಂಟ್ ತಮಗೆ ಗೊತ್ತಿರಬೇಕಾಗತ್ತೆ. ಇನ್ನು ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ. ಈ ಕಡೆ ನಮ್ಗೆ ಪೆರು ಬರುತ್ತೆ. ಸೊ ದಕ್ಷಿಣ ಅಮೆರಿಕಾದ ಒಂದು ದೇಶ ಆಗುತ್ತೆ. ಸೊ ದಕ್ಷಿಣ ಅಮೆರಿಕಾದು ಒಂದು ದೇಶ ಪೆರು ಆಗುತ್ತೆ. ದಕ್ಷಿಣ ಅಮೆರಿಕಾದ ಒಂದು ಕಾಂಟಿನೆಂಟ್ ನಲ್ಲಿ ಪೆರು ಬರುತ್ತೆ. ಪೆರು ಸರೌಂಡಿಂಗ್ ಕಂಟ್ರೀಸ್ ಅನ್ನ ನೋಡೋದಾದ್ರೆ ಮೇಲ್ಗಡೆ ಇಕ್ವೆಡಾರ್ ಬರುತ್ತೆ, ಕೊಲಂಬಿಯಾ, ಈ ಕಡೆ ಬ್ರೆಜಿಲ್ ಬರುತ್ತೆ, ಕೆಳಗಡೆ ಚಿಲಿ ಮತ್ತು ಬೊಲಿವಿಯಾ, ಈ ಎರಡರ ಜೊತೆ ಒಂದು ಬಾರ್ಡರ್ ನ ಶೇರ್ ಮಾಡ್ಕೊಳ್ಳುತ್ತೆ. ಈ ಕಡೆ ಪೆಸಿಫಿಕ್ ಮಹಾಸಾಗರದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಮತ್ತು ಪೆರುವಿನ ರಾಜಧಾನಿ ಯಾವುದು ಅಂದ್ರೆ ಲೀಮಾ. ಲೀಮಾ ಪೆರುವಿನ ರಾಜಧಾನಿ ಆಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join 2 learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಅವೈಲೇಬಲ್ ಇರುತ್ತೆ. ಜಾಯಿನ್ ಬಟನ್ ಅಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಅವೈಲೇಬಲ್ ಇರುತ್ತೆ. ಹಾಗೆ KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಅವೈಲೇಬಲ್ ಇರುತ್ತೆ. ಮತ್ತು join 2 learn ನ ಅಫಿಷಿಯಲ್ ಆಪ್ ನಲ್ಲಿ KAS mains, PDO, VAO ಮತ್ತು ಪ್ರಚಲಿತ ಘಟನೆಗಳ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ತಾವೇನಾದ್ರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಒಂದು ಸಲ ನಮ್ಮ ಆಪ್ ಅನ್ನ ಕೂಡ ತಾವು ಚೆಕ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.